ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಆರಂಭವಾದ ಎರಡು ದಿನಗಳ ಹಲಸು ಮೇಳಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಬರಹಗಾರ ಹಲಸು ಬೆಳೆಗಾರ ಕೃಷ್ಣಮೂರ್ತಿ ಬಿಳಿಗೆರೆ ಚಾಲನೆ ನೀಡಿ ಹಲಸಿನ ಹಣ್ಣನ್ನು ಪ್ರದರ್ಶಿಸಿದರು. ಇದೇ ವೇಳೆ ಜ್ಯೂಸ್ ಬಿಲ್ವ ಮಾಹಿತಿ ಪತ್ರವನ್ನು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಸಾವಯವ ಕೃಷಿಕ ಶಿವನಾಪುರದ ರಮೇಶ್ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೋಟರಿ ಕ್ಲಬ್ mysuru ಪಶ್ಚಿಮದ ಅಧ್ಯಕ್ಷ ನಾಗೇಶ್ ಎಂಎಲ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಹಜ ಸಮೃದ್ಧದ ನಿರ್ದೇಶಕ ಜಿ ಕೃಷ್ಣ ಪ್ರಸಾದ್, ಸಹಜ ಸಮೃದ್ಧದ ಕಾರ್ಯದರ್ಶಿ ಆನಂದ ತೀರ್ಥ ಪ್ಯಾಟಿ, ರೋಟರಿ ಕ್ಲಬ್ mysuru ಪಶ್ಚಿಮದ ಕಾರ್ಯದರ್ಶಿ ಜಯವರಾಜು ಎಂ, ಸಹಜ ಸಮೃದ್ಧಿಯ ಸೀಮಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರೀತಿಯ ಸ್ವಾಗತ. ಬಂಧುಗಳೇ, ಇದೊಂದು ಉಳಿವಿನ ಹಬ್ಬ. ಮುಂದೆ ಒಂದು ನೂರು ವರ್ಷ ಇನ್ನೂರು ವರ್ಷದ ಅವಧಿ ಒಳಗಡೆನಲ್ಲಿ ತೆಂಗು ಇರಲ್ಲ, ಅಡಿಕೆನೂ ಇರಲ್ಲ. ಈಗ ಹತ್ತು ವರ್ಷಕ್ಕೆ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ತೆಂಗಿನ ಕತೆ ಏನಾಗಿದೆ ಅಂತಂದ್ರೆ, ಹಾಗೆ ಭತ್ತದ ಕತೆ, ಹಾಗೆ ಸ್ವಲ್ಪ ವಾಲ್ಯೂಮ್ ಕಡಿಮೆ ಮಾಡಿ, ನಾನೇ ಜೋರ ಮಾತಾಡೋದ್ರಿಂದ ಚೂರು ವಾಲ್ಯೂಮ್ ಕಡಿಮೆ ಮಾಡಿ. ಹಾಗಾಗಿ ಇದು ಹಲಸು, ಇದು ಭವಿಷ್ಯದ ಮರ ಅಷ್ಟೇ ಅಲ್ಲ, ವರ್ತಮಾನದ ಮರ. ನಮ್ ಕಡೆ ತೆಂಗನ್ನ ಕಲ್ಪವೃಕ್ಷ ಅಂತ ಹೇಳಿ ಕರೀತಾರೆ. ಖಂಡಿತ ತಿಪಟೂರು, ತುಮಕೂರು, ಬೆಂಗಳೂರಿನ ಪ್ರದೇಶದ ಏನು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಅರಸೀಕೆರೆ ಆ ಭಾಗ ಖಂಡಿತ ಕಲ್ಪತರು ನಾಡು. ತೆಂಗಲ್ಲ, ಕಲ್ಪತರು ನಾಡು, ಹಲಸಿನ ನಾಡದು. ಅಲ್ಲಿ ನ್ಯಾಚುರಲ್ ಆಗಿ ಬೆಳೆಯುವಂತ ಮರ ಹಲಸಿನ ಮರ. ತೆಂಗು ನ್ಯಾಚುರಲ್ ಆಗಿ ಅಲ್ಲಿ ಬರಲ್ಲ, ಅದೇನಿದ್ರು ಕೋಸ್ಟಲ್ಲು, ಕೋಸ್ಟಲ್ ಅಲ್ಲಿ ಬೆಳೆಯುವಂತ ಮರ ತಗೊಂಬಂದು ನಾವು ನೆಟ್ಕೊಂಡು ಅದನ್ನೇ ಕಲ್ಪವೃಕ್ಷ ಅಂತ ಹೇಳಿ ಕರಿತಾ ಇದ್ವಿ. ಅಲ್ಲೊಂದು ಅಲ್ಲೊಂದು ಇದ್ದದ್ದು ನಿಜ, ತೆಂಗು ಇರಲೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕಣಿವೆಯ ಭಾಗಗಳಲ್ಲಿ ಒಂದು ಇನ್ನೂರು ವರ್ಷಗಳ ಚರಿತ್ರೆ ಇದೆ ಅಷ್ಟೇ, ಬರೀ ಕೇವಲ ಇನ್ನೂರು ವರ್ಷಗಳ ಚರಿತ್ರೆ ಇದೆ. ಆದ್ರೆ ಹಲಸಿಗೆ ನೀವು ಎಷ್ಟು ಬೇಕಾದ್ರೂ ಹಿಂದಕ್ಕೆ ಹೋಗ್ಬೋದು, ಎರಡ್ ಸಾವಿರ, ಮೂರು ಸಾವಿರ, ಎಷ್ಟು ವರ್ಷ ಬೇಕಾದ್ರೂ ಹೋಗ್ಬೋದು. ಅದು ವಿಶೇಷವಾಗಿ ಈಗ ಗಮನವನ್ನ ನಮ್ಮ ಗಮನವನ್ನ ಸೆಳೆದಿದೆ. ಸ್ನೇಹಿತರೆ, ನಾನು ಆರಂಭದಲ್ಲಿ ಹಿಂಗ್ ಶುರು ಮಾಡಬಾರ್ದಾಯ್ತು, ರೆಡಿ ಮಾಡ್ಕೊಂಡಿದ್ದೆ. ಏನು ಅಂತಂದ್ರೆ, ಸಿರಿ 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 ಶ್ರೀ ಪಡ್ರೆ, ಸಿರಿ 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 ಶ್ರೀ ಪಡ್ರೆ, ಹಲಸಿನ ಕಾಯಿಯ ಗುರು ಗುರು, ಹಲಸಿನ ಹಣ್ಣಿನ ಮಹಾಗುರು, ಹಲಸಿನ ದೋಸೆಯ ಜಗದ್ಗುರು. ಈಗ ಹಲಸಿನ ಹುಚ್ಚನಾಗಿದ್ದ ಶ್ರೀ ಪಡ್ರೆ ಈಗ ಹಲಸಿನ ದೋಸೆಯ ಹುಚ್ಚರಾಗಿ ಬದಲಾಗಿದ್ದಾರೆ. ನಿಮಗೆ ಶ್ರೀ ಪಡ್ರೆ ಹೆಸರನ್ನ ಕೇಳಿರ್ಬಹುದು ನೀವು. ಹದಿನೇಳರಿಂದ ಹದಿನೆಂಟು ಅಡಕೆ ಪತ್ರಿಕೆಯ ಸಂಚಿಕೆಗಳನ್ನ ಹಲಸಿಗೆ ಮೀಸಲಿಟ್ರು. ಹಲಸಿನ ಹಣ್ಣು, ಹಲಸಿನ ಕಾಯಿ, ಹಲಸಿನ ಅಂದ ಉತ್ಪನ್ನಗಳು ಏನೇನಿದಾವೆ, ಅದರ ಚರಿತ್ರೆ ಯಾವ್ಯಾವ ದೇಶಗಳಲ್ಲಿ ಬೆಳೆಯುತ್ತೆ, ಭಾರತದಲ್ಲಿ ಅದರ ಭವಿಷ್ಯ ಏನು, ಅದರ ಮಾರುಕಟ್ಟೆ ಏನು ಅಂತೇಳಿ ಬಹಳ ಅದ್ಭುತವಾಗಿ ಹದಿನೆಂಟು ಸಂಚಿಕೆಗಳಲ್ಲಿ ಅದನ್ನ ಕಾನ್ಸಂಟ್ರೇಟ್ ಮಾಡಿದ್ರು. ಸರ್ ಕೇಳಿಸ್ಕೊಂಡ್ರೆ ಒಳ್ಳೇದು. ಹದಿನೆಂಟು ಸಂಚಿಕೆಗಳಲ್ಲಿ ಬರೀ ಅಡಿಕೆ ಪತ್ರಿಕೆ ಹೋಗಿ ಹಲಸಿನ ಪತ್ರಿಕೆ ಆಯ್ತದು. ಅದಾದ್ಮೇಲೆ ಡೌನ್ ಟು ಅರ್ತ್ ಪತ್ರಿಕೆ, Centre for Science and Environment ಅನ್ನುವ ಒಂದು ಸಂಸ್ಥೆಯ ನೇತೃತ್ವದಲ್ಲಿ ಡೆಲ್ಲಿಯಿಂದ ಬರ್ತಾ ಇರುವಂತ down to earth jackfruit, jack of all fruits ಅಂತ ಹೇಳಿ ಮುಖಪುಟದಲ್ಲಿ ಇಡೀ ಸಂಚಿಕೆಯನ್ನ ಅದಕ್ಕಾಗಿ ಮೀಸಲಿಡ್ತು. ಶ್ರೀ ಪಡ್ರೆ ಆರಂಭ ಮಾಡಿದ ಈ ಒಂದು ದೊಡ್ಡ ಆಂದೋಲನ, ಅದನ್ನ ಅಂಬಾಸಿಡರ್ ತರ ಇದನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಇರೋರು ಕೆ ಕೃಷ್ಣ ಪ್ರಸಾದ್ ಕೆ ಪಿ ಅವರು. ಸಹಜ ಸಮೃದ್ಧದ ಆರಂಭ ಕಾಲದಿಂದ ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಮ್ಮ ಆ ಚಳವಳಿನಲ್ಲಿ ನಾವು ಇದ್ದೀವಿ. ಅವರು ನಾಟಿ ಬೀಜಗಳ ಚಳವಳಿಯ ಸಂದರ್ಭದಲ್ಲಿ ನಾನು ಒಂದು ಏಳೆಂಟು ಹಾಡುಗಳನ್ನ ನಾಟಿ ಬೀಜದ ಬಗ್ಗೆ ಬರೆದೆ. ಹಾಗೆ ಹಲಸಿನ ಹಾಡನ್ನ ಬರೆಸಿದ್ರು. ತಡಕಾಡಿ ಹುಡುಕಾಡಿ ಹಲಸಿನ ಚರಿತ್ರೆಯನ್ನ ಬಯಲು ಮಾಡಿದ್ರು, ಹಲಸಿನ ಹಣ್ಣಿನ ಶ್ರೇಷ್ಠತೆಯನ್ನ ಪ್ರಚಾರ ಮಾಡ್ತಾ ಬಂದ್ರು. ಸ್ನೇಹಿತರೆ, ಅಂಟಿದೆ, ಮುಳ್ಳಿದೆ, ಬೇಗ ಕೊಳೆಯುತ್ತೆ ಅಂತ ಹೇಳ್ತಾ ಇದ್ದ ಜನ ಈಗ ಈ ಕಡೆ ಆಕರ್ಷಿತರಾಗಿರೋದಕ್ಕೆ ಒಂದೇ ಒಂದು ಕಾರಣ, ನಮ್ಮ ಪ್ರದೇಶದಲ್ಲಿರುವ ಏಕೈಕ ರಾಸಾಯನಿಕ ಮುಕ್ತ ವಿಷಮುಕ್ತವಾದ ಹಣ್ಣು ಹಲಸಿನ ಹಣ್ಣು. ಚಪ್ಪಾಳೆ ಹೊಡೀರಿ, ಯಾಕೆ ಸುಮ್ಮನೆ ಕೂತ್ಕೊಂಡ್ರಾಗತ್ತಾ? ಕುಡಿಯೋದಕ್ಕೆ ಬೆಲೆ. ನಮ್ಮ ಹಣ್ಣಿಗೆ ನಾವು ಬೆಲೆ ಕೊಡಲ್ಲ, ನಮ್ಮ ಮನೆಯ ಜನಕ್ಕೆ ನಾವು ಬೆಲೆ ಕೊಡಲ್ಲ, ನಮ್ಮ ಪಕ್ಕದ ನಮ್ಮ ಸುತ್ತಮುತ್ತ ಬೆಳೆಯುವ ಗಿಡ ಮರಗಳಿಗೆ ಬೆಲೆ ಇಲ್ಲ, ಏನನ್ನೋ ಪೂಜೆ ಮಾಡ್ತೀವಿ. ಹಾಗಾಗಿ ಸ್ನೇಹಿತರೆ, ಇದೊಂದು ವಿಶೇಷವಾದ ಆಂದೋಲನ, ಇದೊಂದು ಚಳುವಳಿ, ಸ್ವತಂತ್ರ ಚಳುವಳಿ ಮತ್ತೊಂದು ಅಂತ ಹೇಳ್ತೀವಲ್ಲ, ಈಗ ಅನ್ನದ ಚಳುವಳಿ ಆರಂಭ ಆಗಿದೆ. ವಿಷಮುಕ್ತವಾದ ಆಹಾರ ಹುಡುಕಾಡ್ತಾ ಇದ್ದಾರೆ. ಅಮೆರಿಕ ಯೂಟರ್ನ್ ತಗೊಂಡು ಕೆಂಪಕ್ಕಿಯ ಕಡೆಗೆ ಪ್ರಯಾಣ ಮಾಡ್ತಾ ಇದೆ.
ಜೀವ ಸತ್ವಗಳು ಯಾವುದ್ರಲ್ಲಿ ಇದೆ ಅಂತ ಹೇಳಿ ಹುಡುಕಾಡ್ತಾ ಇದ್ದಾರೆ. ಮೆಕ್ಸಿಕೋದಲ್ಲಿ ಲಕ್ಷಾಂತರ ಎಕರೆ ಹಲಸಿನ ಪ್ಲಾಂಟೇಶನ್ಗಳು ಸೃಷ್ಟಿ ಆಗ್ತಾ ಇದಾವೆ. ಅಲ್ಲಿಂದ ಅಮೆರಿಕಕ್ಕೆ ಬರುತ್ತೆ. ಈಗ ಇದು ರಾಷ್ಟ್ರೀಯ ಮರ ಅಲ್ಲ, ರಾಷ್ಟ್ರೀಯ ಹಣ್ಣಲ್ಲ, ರಾಜ್ಯದ ಹಣ್ಣಲ್ಲ, ಇಡೀ ಜಗತ್ತಿನ ಹಣ್ಣಾಗಿ ಪರಿವರ್ತನೆ ಹೊಂದಿರೋದಕ್ಕೆ ಕಾರಣ ಅದರಲ್ಲಿರುವ ಅಮೃತ ಸಮಾನ ಜೀವಸತ್ವ.
ಹತ್ತೊಂಬತ್ತು ನಲ್ಲಿ ಹಾಕಿರೋ ಹಲಸುಗಳು ಇವತ್ತು ನಾವು ಮಾರ್ಕೆಟ್ಗೆ ಬರಬೇಕಿತ್ತು. ಇಷ್ಟು ಮೇಳಗಳಾದ್ರೂ ಕೂಡ ನಮ್ಗಿನ್ನ ಕೆಂಪು ಹಲಸು ಸಿಗ್ತಾ ಇಲ್ಲ, ತೂಬ್ಗೆರೆ ಸಿಗ್ತಾ ಇಲ್ಲ, ಲಾಲ್ಬಾಗ್ ಮಧುರಾ ಸಿಗ್ತಾ ಇಲ್ಲ, ಅದ್ರ ಜೊತೆ KARNATAKAದ ಬೇರೆ ಬೇರೆ ತಳಿಗಳು ಸಿಗ್ತಾ ಇಲ್ಲ. ಒಂದು ಎರಡು ತಿಂಗಳಿಂದ ಶುರು ಮಾಡ್ತೀವಿ, ಮೇಳ ಮಾಡೋಣ ಮೇಳ ಮಾಡೋಣ, ನಿಮ್ಮ ಹೊಲದಲ್ಲಿರೋ ತರಿ ಮಾರ್ರಿ ಅಂತ. ಅದು ನೆಲಕ್ಕೆ ಬಿದ್ದು ಹಾಳು ಮಾಡ್ತಾರೆ ಬಿಟ್ರೆ ಅದನ್ನ ಹಣ ಮಾಡ ಅಂತದೊಂದು ನಾವು ಮಾಡ್ತಾ ಇಲ್ಲ. ಹಾಗಾಗಿ ಈ ವರ್ಷ ಏನಾದ್ರೂ ಮಾಡಿ ಇದಕ್ಕೊಂದು ಹಿತೈಷಿ ಆಡಬೇಕು. ಯಾಕೆಂದ್ರೆ ಇವತ್ತು ಸಿದ್ದು ಹಲಸು ಅದೊಂದು ಜನಗಳಿಗೆ ಹುಚ್ಚು ನೋಡಿ. ಬೆಂಗಳೂರಲ್ಲಿ ಅದೆಲ್ಲಿ ಕೆಂಪು ಹಲಸು ತರ್ತಾರೋ ಗೊತ್ತಿಲ್ಲ, ಇದೊಂಥರ ಮಾಫಿಯಾ ತರ. ನಿಮ್ಗೆ ಇಡೀ ಬಾಂಬೆವರೆಗೂ ಕೆಂಪು ಹಲಸನ್ನ ಕಳಿಸ್ತಾರೆ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಒಂದು ಕೆ ಜಿ. ಇವತ್ತು ಹಾಕಿರೆ ಇನ್ನ ನಾಲ್ಕು ವರ್ಷಕ್ಕೆ ಗಣ್ಣುಗಳು ತೆಗಿಬಹುದು. ಈಗ ನಾನು ಕೋವಿಡ್ ಟೈಮಲ್ಲಿ ಹಾಕಿದ್ದು ಮೊದಲನೇ ಕೆಂಪು ಹಲಸು ಶುರುವಾಯ್ತು. ಒಂದು ಹದಿನೈದು ಕಾಯಿ ಇದಾವೆ, ಬಹುಶಃ ಮುಂದಿನ ವರ್ಷ ಹಿಂಗೇರ್ತಾ ಹೋಗುತ್ತೆ. ಅಂದ್ರೆ ಕೃಷ್ಣಮೂರ್ತಿ ಅವ್ರು ಏನ್ ಹೇಳಿರೋ ಅದು ಬಹಳ ಮುಖ್ಯ. ಸಂರಕ್ಷಣೆ, ಸಾಗುವಳಿ, ಒಂದಷ್ಟು ಹಣ ಮಾಡ್ಕೊಳ್ಳೋದು ಜೊತೆ ಜೊತೆಗೆ ಹೋಗ್ಬೇಕು. ನಮ್ಮ ನೆಲದ ಮೂಲ ತಳಿಗಳು ಉಳಿಬೇಕು. ಯಾಕೆಂದ್ರೆ ಹಲಸು ಹುಟ್ಟಿರದೆ ಪಶ್ಚಿಮ ಘಟ್ಟಗಳಲ್ಲಿ. ಜ್ಞಾಪಕ ಇರ್ಲಿ, ಹಲಸು ಎಲ್ಲೂ ಹುಟ್ಟಿಲ್ಲ, ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಹಲಸು ಹುಟ್ಟಿ ಹರಡೋಗಿರೋದು. ಹಾಗಾಗಿ ಸಾಕಷ್ಟು ತಳಿಗಳಿದೆ. ಅದಕ್ಕಾಗಿ ಇವತ್ತು ನಾವೊಂದು ತರಬೇತಿಯನ್ನು ಕೂಡ ಒಂದು ಕ್ಲೋಸ್ಡ್ ಇದಕ್ಕೆ ಮಾಡಿದ್ದೀವಿ. ರಮೇಶ್ ಮತ್ತು ಕೃಷ್ಣಮೂರ್ತಿ ತರದ ಗೆಳೆಯರಿರ್ತಾರೆ. ಏನಾದ್ರೂ ಮಾಡಿ ನಾವು ಹಲಸನ್ನ ಒಂದು ರೊಕ್ಕದ ಬೆಳೆ, ಹಣದ ಬೆಳೆಯಾಗಿ ಮಾಡಬೇಕು.
ಮತ್ತೆ ಹಲಸು ಮೇಳ ಏನ್ ಮಾಡ್ಕೊ ಬರ್ತಾ ಇದ್ದಾರೆ. ನಮ್ಮ ರೋಟರಿ ಪಶ್ಚಿಮ ಅಥವಾ ರೋಟರಿ ವೆಸ್ಟ್ ಇಂದ ನಾವು ಆ, ರೋಟರಿ ಸಮಾಜ ಸೇವೆಯಲ್ಲಿ ಮಾತ್ರ ಅಲ್ಲ, ಆ, ರೈತರನ್ನು ಕೂಡ ಬೆಂಬಲಿಸೋ, ಈ ಸಹಜ ಕೃಷಿ, ಸಹಜ ಸಮೃದ್ಧಿ ಕೃಷಿಯನ್ನು ಬೆಂಬಲಿಸುವಂತ ಕೆಲಸನ.
ದಿವಸ ಹಲಸು ಅಂದ್ರೆ ಏನು ಅಂದ್ರೆ ಹಲಸಿನ ಹಣ್ಣು, ಹಲಸಿನ ಕಾಯಿ ಅನ್ಕೊಂಡಿದ್ದು. ಕೃಷ್ಣಮೂರ್ತಿ ಅವರು ಇವತ್ತು ಹಲಸಿನ ಬಗ್ಗೆ ದೊಡ್ಡ ವಿಚಾರಧಾರೆನೇ ಅರಿಬಿಟ್ರು. ಅಂಡ್ ತುಂಬಾ ಧನ್ಯವಾದಗಳು ಸರ್. ಅಂಡ್ ಇಷ್ಟು ಸವಿವರವಾಗಿ ಹಲಸಿನ ಬಗ್ಗೆ ಮಾತಾಡೋದಕ್ಕೆ, ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಮ್ಮ ಕೃಷ್ಣ ಪ್ರಸಾದ್ ಅವರು ಮೈಸೂರಿನಲ್ಲಿ ಹಲಸು ಮೇಳನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಅಂಡ್ ನಿಜವಾಗ್ಲೂ ಅವರ ಕಾರ್ಯಕ್ಕೆ ನಾವೆಲ್ಲ ನಿಜವಾಗ್ಲೂ ಅಪ್ರಿಸಿಯೇಷನ್ ಮಾಡಲೇಬೇಕು. ಅಂಡ್ ಜೊತೆಗೆ ನಮ್ಮ Rotary Club of Mysuru West ಪ್ರತಿ ವರ್ಷ ಅವ್ರದ್ದು ಯಾವುದೇ ತರ ಸಹಜ ಸಮೃದ್ಧದ ಮೇಳಗಳಿದ್ರೆ ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ. ಜೊತೆಗೆ ಇನ್ನೊಂದು ಸಂತೋಷ ವಿಚಾರ ಅಂತಂದ್ರೆ, ನಮ್ಮ ಊರಿನ ಪಕ್ಕದವರಾದ ನೂರ್ಲುಗುಪ್ಪೆ ಅವರು ಒಬ್ರು ಆ, ನಮ್ಮ ಜೊತೆ ಇದ್ದಾರೆ. ಅಂಡ್ ಹಲಸು ಕೃಷಿನಲ್ಲಿ ಅವರು ಒಂದು ಕಾರ್ಯಕ್ರಮ ತೊಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇನ್ನೂ ಖುಷಿ ಆಗುತ್ತೆ. ಜೊತೆಗೆ ಇವತ್ತು ಹಲಸು ಮೇಳದಲ್ಲಿ ಈ ಪ್ರತಿ ವರ್ಷದಲ್ಲಿ ಇಷ್ಟು ವರ್ಷದಲ್ಲಿ ಈ ವರ್ಷ ತುಂಬಾ ಹಲಸನ್ನ ಗಿಡಗಳಾಗ್ಬೋದು, ಹಣ್ಣುಗಳಾಗ್ಬೋದು ಪ್ರದರ್ಶನಕ್ಕಿಟ್ಟಿದ್ದಾರೆ. ಆದಷ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಅಂಡ್ ಜೊತೆಗೆ ನಿಮ್ಮ ಸ್ನೇಹಿತರು, ಅಕ್ಕಪಕ್ಕದ ಮನೆಯವರಿಗೆ ಈ ತರ ಮೇಳಗಳನ್ನ ಬಂದು ಅಟೆಂಡ್ ಮಾಡೋದಕ್ಕೆ ಅವರಿಗೆ ವಿಚಾರನ ತಿಳಿಸಿ ಈ ಹಲಸು ಕೃಷಿಕರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ಕೊತೀನಿ. ಜೊತೆಗೆ ಕೃಷ್ಣ ಪ್ರಸಾದ್ ಕೃಷ್ಣಮೂರ್ತಿ ಸರ್ ಹೇಳ್ತಾ ಇದ್ರು, ಹಲಸಿನಲ್ಲಿ ತುಂಬಾ ವಿಧವಾದ ಆ, ವಿಚಾರ, ವಿವಿಧ ಅಡುಗೆಗಳನ್ನು ಮಾಡ್ತಾರೆ ಅಂತೇಳಿ. ಒಂದ್ ಹೇಳಕ್ ಇಷ್ಟಪಡ್ತೀನಿ. ರೀಸೆಂಟ್ ಆಗಿ ಒಂದು ಬ್ರಾಹ್ಮಣರ ಮನೆ ಊಟದಲ್ಲಿ ಒಂದು ಕಬಾಬ್ ಇಟ್ಟಿದ್ರು. ಏನ್ ಸರ್, ಬ್ರಾಹ್ಮಣರ ಮನೆ ಊಟದಲ್ಲಿ ಕಬಾಬ್ ಹೆಂಗ್ ಬಂತು ಅಂತ. ಅದು ಹಲಸಿನ ಕಾಯಿನಿಂದ ಮಾಡಿರ್ತಕ್ಕಂಥ ಒಂದು ಕಬಾಬ್. ಅದು ಈಗಿನ ದಿವಸದಲ್ಲಿ ತುಂಬಾ ಫೇಮಸ್ ಆಗೋಗಿದೆ. ಒಬ್ಬೊಬ್ಬರು ಒಂದೊಂದ್ ತರದಲ್ಲಿ ಮಾಡ್ತಾರೆ. ಅಂದ್ರೆ ನಮ್ಮ ವೆಜಿಟಬಲ್ ನ ವೆಜಿಟಬಲ್ ಬರೀ ಹಣ್ಣಲ್ಲ, ಹಲಸಿನ ಹಣ್ಣು ಅಂತಿದ್ದ, ಈಗ ಅದು ವೆಜಿಟಬಲ್ಗೂ ಸೇರ್ಕೊಂಡಿದೆ. ಆ ತರ ವಿಧ ವಿಧವಾದ ಬಗೆಯ ಅಡಿಗೆಗಳು ಮತ್ತೆ ಇದನ್ನ ಬೆಳೆ ಯಾವ ತರ ಅನ್ನೋದ್ರ ಬಗ್ಗೆ ಕೆಲವು ಟ್ರೈನಿಂಗ್ಗಳು ಇಟ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲರೂ ಅಟೆಂಡ್ ಮಾಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.